ಕಾಲನೆಂಬ ಬೇಟೆಗಾರರ ಕರ್ಮವೆಂಬ ಬಲೆಯ ಬೀಸಿ, ಎಷ್ಟು ಚಲೋ ಹೇಳ್ತಾರೆ ಷಣ್ಮುಖ ಶಿವಯೋಗಿಗಳು. ಕಾಲನೆಂಬ ಬೇಟೆಗಾರ ಕರ್ಮವೆಂಬ ಬಲೆಯ ಬೀಸಿ ಹಿಡಿದು ಕೊಲ್ಲುತ್ತಿದ್ದಾನೆ ಮೀನುಗಳನ್ನು, ಹಲವಾರು ಮೀನುಗಳನ್ನು ಹಿಡಿದು ಕೊಲ್ಲಕತ್ತು ಬಿಟ್ಟಾನ. ಕರ್ಮ ಅನ್ನುವಂಥ ಬಲೆ ಒಗೆದು ಬಿಟ್ಟ ಅಂದ್ರೆ ಒಂದು ಸಲಕ್ಕೆ ನೂರಾರು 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 ಹಂಗೆ ಎತ್ಕೊಂಡು ಹೋಗಿರ್ತಾನ ನಾವು. ಅವಂಗ ಕರ್ಮ ಯಮಗ ಕರುಣೆ ಅನ್ನೋದೇ ಇಲ್ಲ, ಅಷ್ಟು ಮಂದಿ ತಗೊಂಡು ತೊಗೊಂಡು ಹೋಗಿರ್ತಾನ. ಇವ್ರನ್ನ ಕಾಯಾಕಿಟ್ಟಾನ. ಇವ್ರನ್ನ ಕಾಯಾಕಿಟ್ಟು ಅವರಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಆಗೋದೇ ಇಲ್ಲ ನಮಗೆ. ಬೇಕಾದಷ್ಟು ಗಳಿಸುವಲ್ಯಾಕೆ ನೀನು, ಬೇಕಾದಷ್ಟು ಗಳಿಸಿದ್ರೂ ಸಹಿತ ನೀ ಮಾಡಿರುವಂಥ ಕರ್ಮ, ನೀ ಮಾಡಿರುವಂಥ ಕರ್ಮ ಪಾಪ ಪುಣ್ಯಗಳಿಂದ ಏನು ಲೆಕ್ಕ ಆಗಿರ್ತದಲ್ಲ ಅದರಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ ಮತ್ತು ಯಮನಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ನಾವೊಂದು ದಿವಸ ಹೋಗವ್ರೆ. ಅದಕ್ಕೆ ಮನುಷ್ಯ ಯಾವತ್ತೂ ಸಾಯುವುದನ್ನು ರೂಢಿ ಮಾಡ್ಕೋಬೇಕು. ಸಾಯುವುದನ್ನು ಹೆಂಗೆ ರೂಢಿ ಮಾಡ್ಕೋಬೇಕಂದ್ರೆ, ದಿವಸ ರಾತ್ರಿ ಮಲ್ಕೊಂಡಿವಿ ಅಂದ್ರೆ ನಮ್ಮ ಸಾವು ಅಂತಲೇ ತಿಳ್ಕೊಬೇಕು ಅದನ್ನು. ರಾತ್ರಿ ಮಲ್ಕೊಂಡಿವಿ ಅಂದ್ರೆ ನಮ್ಮ ಸಾವ ಅದು, ಮುಂಜಾನೆ ಎದ್ದೀವಿ ಅಂದ್ರೆ ನಮ್ಮ ಹುಟ್ಟ. ಹಿಂಗಾಗಿ ಮನುಷ್ಯರು ಹುಟ್ಟುಹಬ್ಬ ಮಾಡ್ಬೇಕಾದ್ರೆ ವರ್ಷಕ್ಕೊಮ್ಮೆ ಮಾಡ್ತಾರೆ. ಇನ್ನು ಮೇಲಿಂದ ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಮಾಡಕ್ಕೆ ಹೋಗ್ಬೇಡ್ರಿ, ದಿವಸ ಹುಟ್ಟುಹಬ್ಬ ಮಾಡ್ಕೋರಿ. ಯಾಕೆ ಹೇಳ್ರಿ? ಯಾಕ್ರಿ ಯಾಕ್ರವ್ವ? ರಾತ್ರಿ ಮಲ್ಕೊಂಡಿವಿ ಅಂದ್ರೆ ಯಾವ ಭರವಸೆ ಮೇಲೆ ಎದ್ದೀವಿ ಹೇಳಿ ನಾವು? ಯಾವ ಭರವಸೆ ಮೇಲೆ ಹೇಳವ್ರ? ಹಾಗಾಗಿ ಎದ್ದು ಕೂಡ್ಲೇನ ಎಲ್ಲಿ ಬರ್ಬೇಕಂತ ನಮ್ಮ ಹಿಂದಿನ ಹಿರಿಯರು ಹೇಳ್ಕೊಟ್ರೆ ನಮಗಂದ್ರೆ ಸೀದಾ ದೇವ್ರ ಗುಡಿಗೆ ಬರ್ಬೇಕು. ಯಾಕೆ ಬರ್ಬೇಕು? ರಾತ್ರಿ ಮಲ್ಕೊಂಡವ್ರು ಎಷ್ಟೋ ಮಂದಿ ಎದ್ದೇ ಇಲ್ಲಿ ಭೂಮಿ ಮೇಲೆ, ಎಲ್ಲಿ ಮಕ್ಕೊಂಡ್ರೆ ಅಲ್ಲೇ ಮಕ್ಕೊಂಡ್ರೆ ಆಮೇಲೆ ಬಿಳೆ ಬಟ್ಟೆ ಹಾಕೊಂಡು ನಾಲ್ಕು ಮಂದಿ ಎಬ್ಸ್ಕೊಂಡು ಹೋಗ್ಯಾರ ಅಟ್ಟ ಅವ್ರನ್ನ. ಹೇಳೋಕ್ಕಾಗಿಲ್ಲ. ಎಷ್ಟೋ ಮಂದಿಗೆ ಆ ಪ್ರಯತ್ನವನ್ನು ಕೊಟ್ಟಿಲ್ಲ. ಹೊಳ್ಳಿ ಸೂರ್ಯನ ನೋಡುವಂಥ ಇದನ್ನು ಕೊಟ್ಟಿಲ್ಲ, ತಾಕತ್ತು ಕೊಟ್ಟಿಲ್ಲ, ಎದ್ದು ಅಡ್ಡಾಡುವಂಥದ್ದು ಕೊಟ್ಟಿಲ್ಲ. ನಿನಗಾಗಿ ಪರಮಾತ್ಮ ನೋಡ್ರಿ ಏನು ಕೊಟ್ಟಿಯಪ್ಪ, ಇದಕ್ಕೊಂದು ಲೈಟ್ ಬಿಲ್ ಕಟ್ತಿದ್ದಿ, ಮನೆ ಮಟ್ಟ ನೀರು ಬಂದ್ರೆ ಬಿಲ್ ಕಟ್ತಿದ್ದಿ, ಏನಾದರೂ ಒಂದು ತೊಗೊಂಡ್ರೆ ಅಂದ್ರೆ ಎಲೆಕ್ಟ್ರಿಕಲ್ ಸಾಮಾನು ತೊಗೊಂಡ್ರೆ ಅದಕ್ಕೆ ರೊಕ್ಕ ಕೊಡ್ತೀರಿ. ಇಷ್ಟೆಲ್ಲ ಭಗವಂತ ನಿನ್ನ ಸಲುವಾಗಿ ಜಗತ್ತಿನ ಉದಯವನ್ನು ಮಾಡೋದಕ್ಕಾಗಿ ಮುಂಜಾನೆ ಆಯಿತು ಅಂದರೆ ನೀ ಏನು ಬಟನ್ ಹಾಕೋದು ಬೇಡ, ಅದಕ್ಕೆ ಎಣ್ಣೆ ಹಾಕೋದು ಬೇಡ, ಏನು ಹಾಕೋದು ಬೇಡ, ನಿನ್ನ ಏಳಿಗೆಗಾಗಿ ಅವ ಎದ್ದು ಕರೆಕ್ಟ್ ಟೈಮ್ಗೆ ಹೊರಗೆ ಸೂರ್ಯದೇವ ಬರ್ತಾನಲ್ಲ, ಇದಕ್ಕೆ ನಾವೇನು ಕೊಡೋಕೆ ಸಾಧ್ಯ ಐತೆ ಅನ್ನುವಂಥದ್ದನ್ನು ಒಬ್ಬರ ವಿಚಾರ ಮಾಡ್ಕೊಂಡಾಗ, ಹೌದಪ್ಪ ದೇವ್ರು ನನ್ನ ಸಲುವಾಗಿ ಏನು ಮಾಡಾಕತ್ತಾನ, ನಾ ಏನು ಅವನ ಸಲುವಾಗಿ ಮಾಡಾಕತ್ತೀನಿ ಅನ್ನುವಂಥ ಪರಿಜ್ಞಾನ ಅವಾಗ ಗೊತ್ತಾಕೈತೆ. ಆದರೆ ದಿವಸಾನೂ ದೇವಸ್ಥಾನಕ್ಕೆ ಬಂದು ಹೋಗಿರ್ತಕ್ಕಂಥ ನಾವೇನು ಅಕ್ಕಿವಿ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದು ಆಧ್ಯಾತ್ಮದ ಪ್ರವಚನ, ಮತ್ತೇನಲ್ಲ. ಇಲ್ಲಿ ದಿವಸಾನೂ ನಾವೇನಾಗಬೇಕು, ಇದು ಮನುಷ್ಯ ಜೀವನದ ಗುರಿ. ಇಷ್ಟ ತಿಳ್ಕೊಬೇಕು ನೀವು. ಒಂದು ಕಲ್ಲು ದೇವರಾಗಕ್ಕೆ ಬರ್ತದ ಅಂದ್ರೆ ನಾವು ಮನುಷ್ಯರು ದೇವರಾಗ್ಬೋದಲ್ಲ, ಆದ್ರೆ ನಮ್ಮ ವೃತ್ತಿಗಳದಾವಲ್ಲ, ಅವ ವೃತ್ತಿಗಳು ದೇವರಾಗಕ್ಕೆ ಬಿಡೋದಿಲ್ಲ ಮನುಷ್ಯನನ್ನು. ನಮ್ಮ ವೃತ್ತಿಗಳು ಮನುಷ್ಯನನ್ನು ದೇವರಾಗಕ್ಕೆ ಬಿಡೋದಿಲ್ಲ. ನಾವು ಎಷ್ಟೇ ಆಗ್ಬೇಕಂತ ಪ್ರಯತ್ನ ಪಟ್ರು ಸಹಿತ ಒಂದು ದೇವರಾಗಬೇಕಾದ್ರೆ ಹಾಗಾಗಿರ್ತದೆ ಏನು ಮೂರ್ತಿ ಆಗೋದಿಲ್ಲ. ಒಂದು ದೊಡ್ಡ ಹೊಡೆತ ತಿಂದಿರ್ತದೆ, ಒಂದು ಸಣ್ಣ ಹೊಡೆತ ತಿಂದಿರ್ತದೆ, ಒಮ್ಮೊಮ್ಮೆ ಹೊಡಿ ಮುಂದೆ ಒಡೆದು ಬಿದ್ದಿರ್ತದೆ. ಗುಡಿಯಾಗಿದ್ದ ದೇವರು ಆ ಕಲ್ಲ ಅವು ಮೂರ್ತಿ ಅವ ಅವ ಮಾತಾಡ್ತಿದ್ವು ಅಂತ, ಅವ ಅವ ಮಾತಾಡ್ತಿದ್ವು. ಏನಂತ ಮಾತಾಡ್ತಿದ್ವು?
ಅಲ್ಲೋ ನಾನು ಕಲ್ಲ ನೀನು ಕಲ್ಲ, ಮೆಟ್ಲ ಮೆಟ್ಲಕ್ಕೆ ದೇವ್ರಿಗೆ ದೇವ್ರಿಗೆ ಕೇಳ್ತಿತ್ತ ಮೆಟ್ಟದ ಕಲ್ಲ ಕಂಬದ ಕಲ್ಲ. ಅಲ್ಲ ನಾವು ದೇವರದೀವಿ, ನಾವು ಕಲ್ಲದೀವಿ, ನೀನು ಕಲ್ಲ ಇದ್ದಿ, ಮತ್ತು ನೀ ದೇವರಾಗಿ ಒಳಗೆ ಕುಂತಿ, ನಮ್ಮನ್ನು ನೋಡಿದ್ರೆ ಕಾಲಾಗ ಹಾಕ್ಕೊಂಡು ತುಳಿದಾಡಕತ್ತಾರ ಮಂದಿ, ಇದೇನಿದು ವಿಚಿತ್ರ, ನಮಗೇನು ಗೊತ್ತಾಗೋಲ್ಲ ಅಂತ ಅಂದಾಗ ಅವಾಗ ದೇವರಾಗಿರುವಂಥ ಮೂರ್ತಿ ಹೇಳ್ತಂತ, ನೀನೂ ಕಲ್ಲ ನಾನು ಕಲ್ಲ ಮೊದಲು, ಆದರೆ ಶಿಲ್ಪಿ ಕೈಯಾಗ ಸಿಕ್ಕಾಗ ಮೊದಲು ನಿನ್ನ ಆಯ್ಕೆ ಮಾಡ್ಕೊಂಡಿದ್ದವ. ನಿನ್ನ ಆಯ್ಕೆ ಮಾಡ್ಕೊಂಡಂಥ ಟೈಮ್ದೊಳಗೆ ಏನಾಯ್ತು ಪರಿಸ್ಥಿತಿ? ನೀ ಅವ ಹೊಡೆಯುವಂಥ ದೊಡ್ಡ ಹೊಡೆತವನ್ನು ಸಹನ ಮಾಡ್ಕೊಳ್ಳಿಲ್ಲ. ದೊಡ್ಡ ಹೊಡೆತ ಹೊಡೆಯುವಂಥದ್ದನ್ನು ಸಹನ ಮಾಡ್ಕೊಳ್ಳಾರ್ದಕ್ಕೆ ನೀನು ಒಡೆದು ಹೋಗಿಬಿಟ್ಟು, ಹಿಂಗಾಗಿ ನೀನು ವೇಸ್ಟ್ ಮಾಡೋದೇನಂತ ತಿಳ್ಕೊಂಡು ನಿನ್ನ ಕಾಲು ಕಾಲ ಕಾಲಿನ ಹಾಸಿಗೆ ಮಾಡ್ಕೊಂಡು ಹಾಕ್ಕೊಂಡಾನ. ನೀ ಏನು ಕಂಬಾಗಿ ನಿಂತಿಯಲ್ಲ, ಇನ್ನೊಂದಿಷ್ಟು ಹೊಡೆತ ತಿಂದಿದ್ದೆ ಅಂದ್ರೆ ನೀನು ದೇವರಾಗೆ ನಿಂದಿರ್ತಿದ್ದಿ. ಆದ್ರೆ ದೊಡ್ಡ ಹೊಡೆತ ತಡ್ಕೊಂಡು ಸಣ್ಣ ಹೊಡೆತ ತಡ್ಕೊಳಕ್ಕಾಗಲಿಲ್ಲ. ಹಿಂಗಾಗಿ ನೀನು ಒಡೆದು ಹೋಗಿದ್ದಕ್ಕೆ ನಿನ್ನ ಕಂಬಾಗಿ ನಿಂದ್ರಿಸ್ಯಾನ. ನನ್ನನ್ನು ಯಾಕೆ ದೇವ್ರು ಮಾಡಿ ನಿಂದ್ರಿಸ್ಯಾನ ಅಂದ್ರೆ ಅವ ಹೊಡೆಯುವಂಥ ದೊಡ್ಡ ಹೊಡೆತ, ಸಣ್ಣ ಹೊಡೆತ, ಅತಿ ಸೂಕ್ಷ್ಮ ಹೊಡೆತ, ಎಲ್ಲ ಹೊಡೆತಗಳನ್ನು ತಿಂದಿದ್ದಕ್ಕಾಗಿ ತಗೊಂಡು ಬಂದು ನನ್ನ ದೇವರಾಗಿ ಕುಂದ್ರಸ್ಯಾನ. ನಾನು ಹೊಡೆದಿರ್ತಕ್ಕಂಥ ಉಳಿ ಸುತ್ತಿಗೆ ಮಾತ್ರ ಮೂಲ್ಯಾಗ ಮೂಲ ಗುಂಪಾಗಿ ಬಿದ್ದಾವ. ತಡ್ಕೊಂಡ್ರೆ ದೇವ್ರ ಕಿಪ್ಪ, ಇಲ್ಲ ಅಂತಂದ್ರೆ ದೇವ್ರು ಆಗೋದಿಲ್ಲ ಅಂತ ದೇವ್ರ ಮೂರ್ತಿ ನಮ್ಗೆ ಹೇಳಾಕತ್ತಾವ. ನೀವು ಚಪ್ಪಾಳಿ ಹೊಡೆದವ್ರು ನೀವೇನು ತಡ್ಕೊಳ್ಳೋರ? ಹಿಂಗೆ ಚಪ್ಪಾಳಿ ದೇವ್ರಿಗೆ ದೇವ್ರು ಅಂತ ಚಪ್ಪಾಳಿ ಹೊಡೆದ್ರೆ ಏನು ನಾವು ಒಂದು ಸ್ವಲ್ಪ ಹಂಗೆ ತಡ್ಕೊಳ್ಳೋರು ಅಂತ ಹೊಡೆದೀವಿ ನಾವು. ವಿಚಾರ ಮಾಡ್ಕೋಬೇಕಲ್ಲ. ದೇವಸ್ಥಾನಕ್ಕೆ ಬಂದು ಕಲ್ಕೊಳ್ಳೋದೇನದ, ಕಲ್ಕೊಳ್ಳೋದೇನು ಅಂತಂದ್ರೆ ನಿಮ್ಮ ಜೀವನದೊಳಗೆ ಯಾರಾದರೂ ಒಂದಿಷ್ಟು ಚಿತ್ರ ಹಿಂಸೆ ಕೊಟ್ಟಾರ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಅದನ್ನು ಕೊಡು ಇದನ್ನು ಕೊಡು ಅಂತ ನಾವು ಬೇಡ್ತಿರ್ತೀವಲ್ಲ, ಬೇಡವ್ರು ಒಂದಿಷ್ಟು ಕ್ಷಣ ವಿಚಾರ ಮಾಡ್ಕೋಬೇಕು. ಏನು ವಿಚಾರ ಮಾಡ್ಕೋಬೇಕು? ದೇವರಾಗಬೇಕಂದ್ರೆ ಅದು ಅಷ್ಟಕೊಂಡ ಕಷ್ಟಪಟ್ಟದ. ದೇವರಾಗಬೇಕಾದ್ರೆ ಸಣ್ಣ ಹೊಡೆತ ಹೊಡೆದಾರ, ದೊಡ್ಡ ಹೊಡೆತ ಹೊಡೆದಾರ, ಎಲ್ಲ ಹೊಡೆತವನ್ನು ಸಹಿಸಿಕೊಂಡಿರ್ತಕ್ಕಂಥದ್ದು ದೇವರಾಗಿ ನಿಂತದ. ಉಳಿ ಸುತ್ತಿಗೆ ಏನು ಚಿತ್ರ ಹಿಂಸೆ ಕೊಟ್ಟಾವಲ್ಲ, ಅವು ಹೊಡೆತ ಹೊಡೆದವಲ್ಲ, ಅವು ಎಲ್ಲಿದಾವ ಅಂತ ಕೇಳಿದ್ರೆ ಅವು ಮೂಲ ಗುಂಪಾಗಿ ಬಿದ್ದಾವ. ನಿಮ್ಮ ಜೀವನದಾಗನು ಯಾರಾದರೂ ಚಿತ್ರ ಹಿಂಸೆ ಕೊಡಾಕತ್ತಾರ ಅಂದ್ರೆ ಒಂದಿಷ್ಟು ತಲುಪು ತಡ್ಕೋರಿ, ತಡ್ಕೊಂಡು ನೀವು ದೇವ್ರ ಹಾಕಿರಿ, ಚಿತ್ರ ಹಿಂಸೆ ಕೊಟ್ಟವ್ರು ನಿಮ್ಮ ಕಣ್ಣು ಮುಂದೆ ಮೂಲ್ಯಾಗ ಗುಂಪಾಗಿ ಬಿದ್ದಿರ್ತಾರ ಅನ್ನುವಂಥ ಸತ್ಯವನ್ನು ನಾವು ಯಾವತ್ತೂ ಮರೆಯುವಂಗಿಲ್ಲ. ಅದಕ್ಕಾಗಿ ಆಧ್ಯಾತ್ಮವನ್ನು ನಾವೆಲ್ಲರೂ ಕೇಳಬೇಕಾಗ್ತದೆ. ನೋಡಿ, ಅಂತಹ ವಿಶೇಷವಾಗಿರ್ತಕ್ಕಂಥ ಮಂದಿರವನ್ನು ನಿರ್ಮಾಣ ಮಾಡಿ ಮಂದಿರದೊಳಗೆ ದೇವರನ್ನು ಭಾಳಷ್ಟು ಮಂದಿ, ದೇವರನ್ನು ಭಾಳ ಮಂದಿ, ಕೆಲವು ಮಂದಿ ಕಲ್ಲಿನೊಳಗಿಟ್ಟು ಪೂಜೆ ಮಾಡಿದವ್ರು ಅದಾರ, ಕಲ್ಲಿನೊಳಗಿಟ್ಟು ಭಕ್ತಿಯನ್ನು ಮಾಡೋರು ಅದಾರ, ಬಂಗಾರದೊಳಗಿಟ್ಟು ದೇವರನ್ನು ಭಕ್ತಿ ಮಾಡೋರು ಅದಾರ, ಇನ್ನು ಕಟ್ಟಿಗೆ ಒಳಗಿಟ್ಟು ದೇವರನ್ನು ಭಕ್ತಿ ಮಾಡೋರು ಅದಾರ, ಇನ್ನು ಯಾವುದ್ಯಾವುದೋ ಲೋಹದೊಳಗಿಟ್ಟು ಬ ದೇವರನ್ನು ಪೂಜೆ ಮಾಡೋರು ಅದಾರ. ಹಾಗಾದರೆ ದೇವರು ಬಂಗಾರದಾಗ ಇಟ್ಟಾಗ ಒಲಿತಾನೋ, ಏನು ಕಬ್ಬಿಣದಾಗ ಇಟ್ಟಾಗ ಒಲಿತಾನೋ, ಏನು ಪಂಚಲೋಹದಾಗ ಇಟ್ಟಾಗ ಒಲಿತಾನೋ, ಕಲ್ಲಿನೊಳಗೆ ಇಟ್ಟಾಗ ಒಲಿತಾನೋ, ಯಾವಾಗ ಒಲಿತಾನ ಅಂತ ಕೇಳಿದರೆ ಇವು ಅವುಗಳನ್ನು ಇಡಬೇಕಾದಂಥ ಟೈಮ್ದೊಳಗೆ ನೀ ಕಲ್ಲಿನೊಳಗೆ ಇಟ್ಟಾಗ ದೇವರನ್ನು ನೋಡ್ಬೇಕಾದ್ರೆ ಕಲ್ಲಿನಕ್ಕಿಂತ ಪೂರ್ವದೊಳಗೆ ನಿನ್ನ ಮನಸ್ಸಿನೊಳಗೆ ದೇವರನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗ್ತದೆ. ಮನಸ್ಸಿನೊಳಗೆ ದೇವರಿಲ್ಲಾರ್ದನ ಹೊರಗೆ ಬರೀ ಮೂರ್ತಿಗಟ್ಟ ನಮಸ್ಕಾರ ಮಾಡಿದರೆ ಚಿತ್ರದ ರೂಹು ಕಾಣಿರಣ್ಣ.
ಎಷ್ಟು ಚಂದ ಐತಿ ನೋಡ್ರಿ. ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಚಿತ್ರದ ರೂಹು ಕಾಣಿರನ್ನ. ಅಪ್ಪಿದರೆ ಸುಖವಿಲ್ಲ, ಅಪ್ಪಿದರೆ ಸುಖವಿಲ್ಲ, ಮೆಲದರೆ ರುಚಿ ಇಲ್ಲ, ಚಿತ್ರದ ರೂಹು ಕಾಣಿರನ್ನ. ಚಿತ್ರದಾಗ ಒಂದು ಚಲೋ ಚಿತ್ರ ಬರೋದು, ಆ ಚಿತ್ರದಾಗ ಚಲೋ ಕಬ್ಬಿನ ಚಿತ್ರ ಬರೋದು, ಯಾ ಚಿತ್ರದ ಕಬ್ಬು ಐತಂತ ಯಾರು ತೊಗೊಂಡು ಹೋಗಿ ತಿಂದಾರ ಅನ್ನೋದನ್ನ ತಿನ್ನಕ್ಕೆ ಬರೋದಿಲ್ಲ. ಚಿತ್ರದ ರೂಹು ಅದು, ಒಳಗಿರುವಂಥದ್ದು ಒಳಗಿಲ್ಲ, ಸ್ನೇಹ ಇಲ್ಲ, ಪ್ರೇಮ ಇಲ್ಲ, ಪ್ರೀತಿ ಇಲ್ಲ ಅಂತಂದರೆ ಕೇವಲ ಚಿತ್ರದ ರೂಹ ಆಗ್ತದೆ ಹೊರತಾಗಿ ಅದು ಭಗವಂತನಿಗೆ ಪ್ರಾಮಾಣಿಕವಾಗಿರ್ತಕ್ಕಂಥ ಭಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹಾಗಾದರೆ ಅಂಥ ಭಗವಂತನನ್ನು ನೆನೆಯುವ ಕಾರಣ ಬೇಕಲ್ಲ. ಭಗವಂತನನ್ನು ನೆನಿಬೇಕಾದ್ರೆ ಒಂದು ಏನಾದರೂ ಕಾರಣ ಬೇಕಲ್ಲ. ಅಂಥ ಭಗವಂತನನ್ನು ನೆನಿಬೇಕಾದ್ರೆ ಪ್ರಾಂಜಲವಾದಂಥ ಮನಸ್ಸು ಬೇಕು, ಪ್ರಾಂಜಲವಾಗಿರ್ತಕ್ಕಂತಹ ಭಾವನೆ ಬೇಕು, ವಿಶಾಲವಾದಂಥ ಮನೋಭಾವ ಬೇಕು. ಅಂದಾಗ ಭಗವಂತನ ಕರುಣೆ ನಮ್ಮ ಮೇಲೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಮ ಪ್ರಭುದೇವರು ಭಗವಂತನ ಬಗ್ಗೆ ಒಂದು ಸುಂದರವಾದಂಥ ಮಾತನ್ನು ಹೇಳ್ತಾರೆ. ಎಷ್ಟು ಚಲೋ ಬರೀತಾರೆ ಅವರು ಅಂತಂದರೆ, ಈ ಸೃಷ್ಟಿ ವೈಶಿಷ್ಟ್ಯ ಬಗ್ಗೆ ನೀವೆಲ್ಲ ಇಲ್ಲಿ ಕುಂತೀರಿ ಭಾಳಷ್ಟು ಮಂದಿ, ನಿಮಗೆ ಗೊತ್ತಿರಲಿ, ಭಗವಂತನ ಮೇಲೆ ಎಷ್ಟು ಕರುಣ ತಗೊಂಡ್ಯಾನ ಅಂತಂದ್ರೆ, ಅವನು ವಿಚಾರ ಹಚ್ಚಿವ್ರಿ ಬರ್ರಿ ಅಂತ ತಿಳ್ಕೊಂಡು ಮನೆ ಮನೆಗೆ ಒದರಿಸಿ, ಮನೆ ಮನೆಗೆ ಹೇಳಿ, ಮನೆ ಮನೆಗೆಲ್ಲ ಪ್ರಚಾರ ಮಾಡಿದ ಮೇಲೆ ನಾವು ಇಷ್ಟು ಮಂದಿ ಬಂದೀವಿ. ಯಾರದಿದು ದೇವ್ರ ವಿಚಾರ ಕೇಳಾಕ. ಇನ್ನು ನೀವು ಏನೂ ಇಲ್ಲ ಅಂತಂದ್ರೆ ನೀವೇನು ಹೊಳ್ಳಿ ನೋಡೋಪಿಕೆ ಅಲ್ಲಿ ಈ ಕಡೆ ಎಲ್ಲಾರು ಅದಾರ ನಯವ ಊರಾಗ? ಊರಾಗ ಅದಾರ ಇಲ್ಲ ಅವ್ರು? ಹೂನ ನೋಡ್ರಿ, ಅನೋ ನೋಡ್ರಿ, ಲೈವ ನೀವು ಇದ್ದಾರ ಹಾಂ ಈ ಅದಾರ ಅಂತ ಹೇಳ್ರಿ. ಮತ್ತು ಪಾಪ ನಾವೇನು ತಿಳ್ಕೊಬೇಕು ಊರಾಗ ಅದಾರನ ಇಲ್ಲ ಅಂತಂದಾಗ. ಅಂದ್ರೆ ನಮಗೆ ಎಲ್ಲದಕ್ಕೂ ಟೈಮ್ ಅದ, ನಮಗೆ ಬೇಕಾದಕ್ಕೆ ಟೈಮ್ ಅದ, ಎಲ್ಲದಕ್ಕೂ ಟೈಮ್ ಕೊಡ್ತೀವಿ ನಾವು. ದೇವರ ಕೆಲಸಕ್ಕೆ ಮಾತ್ರ ಒಟ್ಟ ಟೈಮ್ ಇಲ್ಲ ಅಂತ ತಿಳ್ಕೊಂಡು ಬದುಕವ್ರು ನಾವೆಲ್ಲ. ಅನುಕೂಲ ಇದ್ದಾಗ ಹೋದ್ರ ಆತಾಳ್ರಿ, ಚಲೋ ಇದ್ದಾಗ ನಮಗೆಲ್ಲ ಉಂಡ ತಿಂದ ಎಲ್ಲ ಮುಗಿದ ಮೇಲೆ ಒಂದು ಧಾರಾವಾಹಿ ನೋಡ್ಕೊಂಡ್ ಬಂದರು ಬಂದ್ರೆ ಮತ್ತೆ ಯಾಕೆ ಇದನ್ನು ಮಾಡೋದು, ಸುಮ್ಮನೆ ಅಲ್ಲೇನು ಹೇಳ್ತಾರೆ ಸ್ವಾಮಿಗಳು ಅದನ್ನ ನೋಡೋಣ ಅಂತೇಳಿ ನಾಳೆ ಅಂತೇಳಿ. ಆದರೂ ಇಷ್ಟರ ಮಂದಿ ಯಾಕೆ ಕಾನ್ಫಿಡೆನ್ಸಿಂದ ಬಂದಿರ ಅಂದ್ರೆ, ಇವತ್ತು ಹಾಕಿದ ಧಾರಾವಾಹಿ ನಾಳೆ ಹಾಕ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ, ಹೌದಿಲ್ಲ? ಇವತ್ತು ಹಾಕಿದ ನಾಳೆ ತೋರ್ಸತ್ತಾರ ಇವ್ರು ಅಂತ ತಿಳ್ಕೊಂಡು ಅದನ್ನು ಆ ನಂಬಿಕೆ ಮೇಲೆ ಬಂದು ಕುಂತೀರ ಅಂತ ಅನ್ಕೊಂತೀನಿ ನಾನು. ಕಾರಣ, ಭಗವಂತನ ವಿಚಾರವನ್ನು ಕೇಳಬೇಕಾದ್ರೆ ಅದಕ್ಕೆ ಸರಿಯಾದ ಸಮಯ ಬೇಕು. ರಾಮಕೃಷ್ಣ ಪರಮಹಂಸರ ಹತ್ರ ಸ್ವಾಮಿ ವಿವೇಕಾನಂದರು ಹೀಗೆ ಬಂದರು. ಬಂದು ನಾ ದೇವರನ್ನು ನೋಡಬೇಕು ಅಂದರು. ದೇವರನ್ನು ನೋಡಬೇಕು ಅಂತಂದಾಗ ರಾಮಕೃಷ್ಣ ಪರಮಹಂಸರು ಹಾಗಾದ್ರೆ ತೋರಿಸ್ತೀನಿ ಬಾ ಅಂತ ತಿಳ್ಕೊಂಡು ಒಂದು ಹೊಳಿ ಕರ್ಕೊಂಡು ಹೋದ್ರು ಅವನು. ಹಿಂಗೆ ಮಗ್ಗಲಾಗ ಹೊಳಿ ಇತ್ತು. ದೇವರನ್ನು ನೋಡಬೇಕು ಅಂತ ಅಂದ ಕೂಡ್ಲೇನ ಹೊಳಿ ಕರ್ಕೊಂಡು ಹೋದ್ರಲ್ಲ, ಹೊಳಿಗೆ ಬಂದ ಕೂಡ್ಲೇನ ಈಸಾಡಕ್ಕೆ ಬರ್ತದೇನು? ನನಗೆ ಬರೋದಿಲ್ಲ ರೀ ಅಂದ. ಬರೋದಿಲ್ಲ ಅಂತಂದಂತಹ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಹೊಳಿ ಒಳಗೆ ದೇವರನ್ನು ನೋಡ್ಬೇಕಲ್ಲ, ತೋರಿಸ್ತೀನಿ ತೆಗಿ ಅಂತ ತಿಳ್ಕೊಂಡು ಅವನ ತಲೆ ಮೇಲೆ ಕೈ ಇಟ್ಟು ಒಳಗೆ ಹತ್ತಿಕಿದ್ರ ಅವನ್ನ ನೀರಾಗ.
ನೀರಾಗ ಹಿಂಗೆ ಪೂರ್ಣ ಪ್ರಮಾಣದೊಳಗೆ ಹತ್ತಿಕ್ಕದಾಗ ಅವ ಒಂದು ಸೆಕೆಂಡ, ಎರಡು ಸೆಕೆಂಡ, ಮೂರು ಸೆಕೆಂಡ್ ತಡ್ಕೊಂಡ, ಐದನೇ ಸೆಕೆಂಡ್ ತಡ್ಕೊಳಕ್ಕಾಗಲಿಲ್ಲ. ನೀರಾಗ ಎಟ್ಟೈತಿ ಮಟ್ಟ ಇರೋಕ್ಕಾಗ್ತದೆ. ಗುರುಗಳು ನೋಡಿದ ಕೈಯ ಬಿಡುವಲ್ರು, ಮ್ಯಾಗ ತಲೆ ಮ್ಯಾಗ ಕೈ ಇಟ್ಟು ನೀರಾಗ ಮುಳುಗಿಸಿ ಹತ್ತಿ ಹಿಡ್ಕೊಂಡು ಕುಂತು ಬಿಟ್ಟಾರ. ಅವ ಕೊಸರಾಡ್ಕೊಂಡು ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಎದ್ದು ಹೊರಗೆ ಬಂದ. ಎದ್ದು ಹೊರಗೆ ಬಂದಾಗ ರಾಮಕೃಷ್ಣ ಪರಮಹಂಸರು ಕೇಳಿದ್ರಂತ, ನೀ ನೀರಾಗ ಮುಳ್ಕೊಂಡಿದ್ದೆಲ್ಲ, ನೀರಾಗ ಮುಳುಗಿದ್ನಲ್ಲ, ಆ ಟೈಮ್ದೊಳಗೆ ಏನು ನೆನಪಾತ್ ನಿನಗೆ? ಏನು ನೆನಪಾತ್ ಹೇಳಪ್ಪ? ಏನು ನೆನಪಾತು? ರೊಕ್ಕ ನೆನಪಾತೇನು? ಮನೆ ನೆನಪಾತೇನು? ಮತ್ತಾರು ಮನ್ಯಾಗಿದ್ದವ್ರು ನೆನಪಾದ್ರೇನು? ಏನು ನೆನಪಾತ್ ನಿನಗೆ ಅಂತ ಕೇಳಿದ್ರೆ ವಿವೇಕಾನಂದರು ಹೇಳಿದರು, ಯಾವ ರೊಕ್ಕ ಯಾವ ಬಂಗಾರ ಏನ್ರಿ, ಬದುಕಿದ್ರು ಸಾಕು ಅನ್ನೋದು ಅಟ್ಟು ಬಿಟ್ರೆ ಬೇರೆ ಏನು ನೆನಪಿದ್ದಿದ್ದಿಲ್ಲ ನನಗೆ ಅಂದವ. ಯಾಕೆ ಒಳಗೆ ಮುಳುಗದಾಗ ಹೊರಗೆ ಬರ್ಬೇಕನ್ನುವಂಥದ್ದನ್ನು ಬಿಟ್ಟರೆ ಬೇರೆ ಏನೂ ನೆನಪಿರಲಿಲ್ಲ ನನಗೆ. ಹಾಗಾಗಿ ಈ ಮಾತನ್ನು ಯಾಕೆ ನಾವು ತಿಳ್ಕೊಬೇಕಂದ್ರೆ, ನೀರೊಳಗೆ ಮುಳುಗದಾಗ ನಾವು ಹೊರಗೆ ಬರಬೇಕನ್ನೋದಷ್ಟೇ ಉತ್ಕೃಷ್ಟವಾಗಿರುವಂಥದ್ದು ಒಂದು ಹೇಗೆ ಇಚ್ಛೆ ಇರ್ತದೆ, ಅಂಥ ತೀವ್ರವಾಗಿರ್ತಕ್ಕಂತಹ ಒತ್ತಡದಿಂದ ನಿನ್ನ ಬಿಟ್ಟರೆ ನನಗೆ ಯಾರು ಇಲ್ಲ ಪರಮಾತ್ಮ, ಬೇಕಾದ್ದಾಗಲಿ ನಿನ್ನ ಕಂಡೇ ನಾ ಸಾಯ್ತೀನಿ ಅನ್ನುವಂಥದ್ದನ್ನು ಕೋಳೂರ ಕೊಡಗೂಸು ಮಾಡ್ದಂಗೆ, ಬೇಡರ ಕಣ್ಣಪ್ಪ ಮಾಡ್ದಂಗೆ, ಅನೇಕ ಜನ ಶಿರಿಯಾಳ ಮಾಡ್ದಂಗೆ, ಮತ್ತು ಅನೇಕ ಜನ ಈ ನಾಡಿನೊಳಗೆ ಅಂಥ ಭಕ್ತಿಯನ್ನು ಮಾಡ್ದಂಗೆ ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ, ನಿನ್ನ ಕಂಡ ತೀರ್ತೀನಿ ಅನ್ನುವಂಥ ತೀವ್ರ ಉತ್ಕೃಷ್ಟ ಪ್ರೇಮ ಇದ್ದಾಗ ಮಾತ್ರ ಆ ಭಗವಂತನ ಸಾಕ್ಷಾತ್ಕಾರ ನಮಗಾಕೈತೆ ಹೊರತಾಗಿ ನನಗೆ ಅನುಕೂಲ ಇದ್ದಾಗ ಭಕ್ತಿ ಮಾಡ್ತೀನಿ ಅಂದ್ರೆ ಯಾವ ಕಾಲಕ್ಕೂ ನಮಗೆ ಭಗವಂತನ ಸಾಕ್ಷಾತ್ಕಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲಮ ಪ್ರಭುದೇವರು ಒಂದು ಚಲೋ ಮಾತನ್ನು ಹೇಳ್ತಾರೆ. ಎಷ್ಟು ಚಲೋ ಹೇಳ್ತಾರೆ, ಈ ಪ್ರಕೃತಿಯನ್ನು ಹೆಂಗೆ ಸೃಷ್ಟಿ ಮಾಡ್ಯಾನ ಭಗವಂತ ಅಂತಂದ್ರೆ, ನಾವು ಅವ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರಕೃತಿ ಒಳಗೆ ಒಂದು ಗುಡಿ ಕಟ್ಟಿವಿ ಅಟ್ಟೆ. ಆ ಗುಡಿಯನ್ನು ಕಟ್ಟಿ ಚಂದಾಗಿ ಉದ್ಘಾಟನೆ ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ವಿಧಿವಿಧಾನವನ್ನು ಮಾಡೋದ್ರ ಮುಖಾಂತರವಾಗಿ ದೇವರಿಗೆ ಸಂಸ್ಕಾರವನ್ನು ಕೊಡ್ತಾರೆ. ನೋಡ್ರಿ, ಸಂಸ್ಕಾರ ಅನ್ನುವಂಥದ್ದು ದೇವರಿಗೆ ಸಹಿತ ಸಂಸ್ಕಾರ ಕೊಡ್ತಾರೆ. ಈಗೇನು ಮೂರ್ತಿ ಐತಲ್ಲ, ಅದಕ್ಕೆ ಸಂಸ್ಕಾರ ಕೊಟ್ಟು ಆಮೇಲೆ ಅದನ್ನು ದೇವರಾಗಿ ದೇವರ ಸ್ಥಾನದೊಳಗೆ ಕುಂದಿರಿಸೋ ಪ್ರಯತ್ನ ಮಾಡ್ತಾರೆ. ಮತ್ತು ಕಲ್ಲಿಗೆ ಸಂಸ್ಕಾರ ಕೊಟ್ಟು ದೇವರನ್ನಾಗಿ ಮಾಡಕ್ಕೆ ಬರ್ತದೆ ಅಂದ್ರೆ ಅದಕ್ಕೆ ನಡ್ಕೊಳ್ಳುವಂಥ ಭಕ್ತರಿಗೆ ಸಂಸ್ಕಾರ ಕೊಡಬೇಕನ್ನುವಂಥ ಕಾರಣಕ್ಕಿದು ಆಧ್ಯಾತ್ಮಿಕ ಪ್ರವಚನ, ಬೇರೆ ಕಾರಣಕ್ಕಲ್ಲ ಇದು. ನಿಮಗೂ ಸಂಸ್ಕಾರ ಆಗಬೇಕಲ್ಲ, ಹೇಗೆ ನಡ್ಕೋಬೇಕು, ಹೇಗೆ ಪಡ್ಕೋಬೇಕು ಅನ್ನುವಂಥ ಕಾರಣವನ್ನು ಇಟ್ಟುಕೊಂಡು ನಾವು ದೇವ್ರ ಹತ್ರ ಬರಬೇಕಾದ್ರೂ ಸಹಿತ ಹೇಗೆ ಬರಬೇಕು, ದೇವರನ್ನು ಹೇಗೆ ಕಾಣಬೇಕು, ಈ ಸಂಸ್ಕಾರವನ್ನು ಪಟ್ಕೊಂಡು ನಾವೆಲ್ಲ ಜೀವನ ಮಾಡ್ಬೇಕನ್ನುವಂಥದ್ದು ಕಾರಣಕ್ಕೆ ಹನ್ನೊಂದು ದಿವಸ ಇಲ್ಲಿ ಪ್ರವಚನ, ಮತ್ತೆ ಬೇರೆ ಏನಲ್ಲ. ಅವ್ರು ಎಷ್ಟು ಚಲೋ ಹೇಳ್ತಾರಂದ್ರೆ, ತೋಟವ ಬಿತ್ತಿದಾರೆಮ್ಮವರು ತೋಟವ ಬಿತ್ತಿದ್ದಾರೆ, ಕಾಹ ಕೊಟ್ಟರು ಜವನರು, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ. ಗುಹೇಶ್ವರ ನಿಕ್ಕಿದ ಕಿಚ್ಚು, ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಣಲಿಲ್ಲ. ಎಷ್ಟು ಚಲೋ ಮಾತೈತಿ ಇದು, ಭಾಳ ಮಂದಿಗೆ ಗೊತ್ತಾಗೋದಿಲ್ಲ ಅಷ್ಟೆ.
ಇದನ್ನು ತಿಳಿಸಿ ಹೇಳಿದಾಗ ಗೊತ್ತಾಗ್ತದೆ. ತೋಟವ ಬಿತ್ತಿದ್ದಾರೆ ಎಮ್ಮವರು. ನಿಮಗೂ ಭಾಳ ಮಂದಿ ತೋಟ ಪಟ್ಟಿ ಅದಾವ, ಇಲ್ಲೇ ಮಗ್ಗಲಾಗ ಹೊಳೆ ಹರಿದದ. ಭಗವಂತ ನೋಡ್ರಿ, ಎಲ್ಲೋ ಮಳೆ ಆದ್ರೆ ಎಲ್ಲೋ ಹೊಳೆ ಹರಿತೈತಿ ಅಜ್ಜರ, ಎಲ್ಲೇ ಮಳೆ ಆಕತಿ, ಎಲ್ಲೇ ಹೊಳಿ ಬರ್ತೈತಿ. ಹೊಳಿ ಬಂದ ಕೂಡಲೇ ನಮ್ಮ ಕಬ್ಬಿಗೆ ನೀರು ಹಾಸ್ಕೊಂಡು ಏ ಆರಾಮದೀವ್ರು ನಾವು ಅಂತ ನಾವು ಅಂತೀವಿ. ಆದರೆ ವಿಚಾರ ಮಾಡ್ಕೊಳ್ರಿ, ನಮ್ಮ ಭಾವನಕ್ಕೆ ಎಷ್ಟೋ ಊರಾಗ ಕುಡಿಯೋಕೆ ನೀರೇ ಇಲ್ಲ, ಕುಡಿಯೋಕೆ ನೀರೇ ಇಲ್ಲ ಅಂತಂದಾಗ ವಿಚಾರ ಮಾಡ್ಕೋಬೇಕು. ಸದ್ಗುರುವಿನ ಕೃಪಾ ಹೊಳೆ ಆಲೂರಿನ ಮೇಲೆ ಎಷ್ಟೈತಿ ಅಂತಂದ್ರೆ, ನಮ್ಮ ನವಲಗುಂದ ಕಡೆ ಬಂದ್ರಿ ಅಂತಂದ್ರೆ ಕೊಡಪಾನ ಹಿಡ್ಕೊಂಡು ಬೀದಿ ಒಳಗೆ ಲೈನ್ ಹಚ್ಚಿರ್ತಾರೆ ಹಿಂಗೆ. ಯಾಕೆ? ಕುಡಿ ನೀರು ಯಾವಾಗಾರ ಬಂದು ಅಂದ್ರೆ ವಾರಕ್ಕೊಮ್ಮೆ ಬಂದ್ರೆ ಪುಣ್ಯ ಅಂತ ತಿಳ್ಕೊಂಡು ಆ ನೀರಿಗಾಗಿ ಊರ ಮನ್ಯಾಗಿನ ಎಲ್ಲ ಕೆಲಸ ಬಿಟ್ಟು ಗಾಡಿ ಬರೋದನ್ನು ನೋಡ್ಕೊಂತ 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 ಕುತ್ಕೊಂಡು ಆ ನೀರು ತೊಗೊಂಡು ಹೋಗುವಷ್ಟ್ರ ಮಧ್ಯದೊಳಗೆ ನಾವು ಮಂದಿ ನೋಡ್ತೀವಿ ಇಲ್ಲೇ ಕರ್ನಾಟಕದಾಗ. ಅಂದ್ರೆ ನಮ್ಮ ಪರಮಾತ್ಮ ನಮ್ಮ ಬಗ್ಗೆ ಎಷ್ಟು ಕೃಪಾ ತೋರ್ಯಾನಂದ್ರೆ ನಮ್ಮ ಊರ ಮಗ್ಗಲ್ದಾಗನ ಹೊಳೆಯನ್ನು ಹರಿಸುವಂಥ ಪ್ರಯತ್ನವನ್ನು ಭಗವಂತ ಮಾಡ್ಯಾನಂತಂದ್ರೆ ಮತ್ತು ಹೊಳೆ ಹಾಲರು ಪುಣ್ಯ ಅಲ್ಲನೇ ಇದು. ಒಮ್ಮೆ ಜೋರ ಚಪ್ಪಾಳಿ ತಟ್ಟಿದ್ರೆ ಏನಾರ ಸ್ವಲ್ಪ ಸಮಸ್ಯೆ ಐತೆ ನಿಮಗೆ? ಈ ಚಪ್ಪಾಳಿ ಹೇಳಿ ಹೊಡ್ಸ್ಕೋಬೇಕಾಗ್ತಲ್ರಿ. ಸಂಸಾರ ವೃಥಾ ಹೋಯಿತಲ್ಲ. ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಣಲಿಲ್ಲ. ಒಂದು ಭಾಳ ಸಿಂಪಲ್ ಮೂರು ಲೈನಿನ ವಚನದೊಳಗೆ ಇಡೀ ಜಗತ್ತಿನ ಮರ್ಮವನ್ನು ಇಟ್ಟಾರ ಅವ್ರು. ಅದಕ್ಕೆ ಬೆಡಗಿನ ವಚನ ಅಂತ ಕರೀತಾರೆ. ಕೆಲವು ಮಂದಿ ಮಾತಾಡ್ತಿರ್ತಾರೆ ನೋಡ್ರಿ, ಹೊರಗೆ ಮಾತಾಡೋದ ಒಂದು ಮಾತಾಡ್ತಿರ್ತಾರೆ, ಒಳಗೆ ತಿಳ್ಕೊಳ್ಳೋದ ಒಂದು ತಿಳ್ಕೊತಿರ್ತಾರೆ ಮಂದಿ. ಅದಕ್ಕೆ ಬೆಡಗಿನ ವಚನ ಅಂತ ಕರೀತಾರೆ. ಏನೋ ಭಾಳ ಒಡಪಿಟ್ಟು ಮಾತಾಡ್ತೀಯಲ್ಲ ಅಂತಾರಲ್ಲ, ಒಡಪಿಟ್ಟು ಹೇಳ್ದಂಗಿದು ವಚನ ಸಾಹಿತ್ಯ. ಎಷ್ಟು ಚಲೋ ಮಾತು ಹೇಳ್ತಾರಂದ್ರೆ, ತೋಟವ ಬಿತ್ತಿದ್ದಾರೆ ಅಮ್ಮವರು. ನಮ್ಮ ತೋಟದೊಳಗೆ ಥರಥರದ ಹಣ್ಣುಗಳನ್ನು ಬೆಳ್ಕೊತೀವಿ, ನಮ್ಮ ತೋಟದೊಳಗೆ ಬೇಕಾಗಿದ್ದನ್ನು ಬೇಲಿ ಹಾಕ್ಕೊಂಡು ಎಲ್ಲ ಕುತ್ಕೊಂಡು ತೋಟ ಬೆಳ್ಕೊಂತೀವಲ್ಲ. ಭಗವಂತ ಒಂದು ತೋಟ ನಿರ್ಮಾಣ ಮಾಡ್ಯಾನ, ಇದರೊಳಗೆ ಭೂಮಿ ಮಾಡ್ಯಾನ, ಇದರೊಳಗೆ ಗಾಳಿ ಮಾಡ್ಯಾನ, ಇದರೊಳಗೆ ನೀರು ಮಾಡ್ಯಾನ, ಇದರೊಳಗೆ ಬೆಂಕಿ ಮಾಡ್ಯಾನ, ಇದರೊಳಗೆ ದೊಡ್ಡ ದೊಡ್ಡ ಗುಡ್ಡಗಳನ್ನು ಮಾಡ್ಯಾನ. ಇದು ಅವನ ತೋಟ. ಇದು ಅವನ ತೋಟದೊಳಗೆ ವಸ್ತುಗಳು ಇವೆಲ್ಲ. ತೋಟವ ಬಿತ್ತಿದಾರೆ ಎಮ್ಮವರು. ಯಾರು? ಭಗವಂತ. ಇಂಥದ್ದೊಂದು ಅದ್ಭುತ ತೋಟ ರೆಡಿ ಮಾಡಿಟ್ಟಾನ. ಎಷ್ಟು ಚಲೋ ತೋಟ ರೆಡಿ ಮಾಡಿಟ್ಟಾನ ಅಂತಂದ್ರೆ, ನಮ್ಮ ಪಕ್ಕದಾಗ ಹೊಳಿ ನೀರು ಹರಿದದ. ಹೊಳಿ ನೀರು ಹರಿದದಲ್ಲ, ಇದು ಸಿಹಿ ನೀರದ. ಸಿಹಿ ನೀರು ಹರಿಬೇಕಾದ್ರೆ ನೋಡ್ರಿ, ಎಲ್ಲೋ ಸಮುದ್ರದ ಸಮುದ್ರದಾಗಿನ ನೀರು ಮ್ಯಾಗ ಹೋಗುತ್ತೆ. ಸಮುದ್ರದಾಗಿನ ನೀರು ಮ್ಯಾಗ ಹೋಗಿ ಅದು ಉಪ್ಪು ನೀರ. ಸಮುದ್ರದಾಗಿರುವಂಥದ್ದೆಲ್ಲ ಉಪ್ಪು ನೀರ. ಉಪ್ಪು ನೀರು ಮ್ಯಾಗ ಹೋಗ್ತದೆ ಆವಿಯಾಗಿ. ಮತ್ತೆ ಹೊಳಿ ತೆಳಗೆ ಬರ್ಬೇಕಾದ್ರೆ ನಮ್ಮ ಮನೆಯಾಗಿರ್ತಕ್ಕಂಥ ಸೌಳ್ ನೀರನ್ನು ಫಿಲ್ಟರ್ ಮಾಡಲಿ ಕುಡಿಲಿಲ್ಲ ಅಂದ್ರೆ ನಾವು ಕುಡಿಯೋಕ್ಕಾಗೋದಿಲ್ಲ. ವಿಚಾರ ಮಾಡ್ಕೊಳ್ರಿ, ಹಂಗೆ ವಿಚಾರ ಮಾಡ್ರಿ ಇಲ್ಲಿ ಕುಂತವ್ರು. ಒಂದು ಯಾವುದಾದ್ರೂ ನೀರು ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಐತಂದ್ರೆ ಆ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇರುವಂಥ ನೀರನ್ನು ಯಾರೂ ಕುಡಿಯಂಗಿಲ್ಲ. ಹಾಗಾದರೆ ಆ ಫ್ಲೋರೈಡ್ ಕಂಟೆಂಟನ್ನು ಕಡಿಮೆ ಮಾಡ್ಕೋಬೇಕಾದ್ರೆ ಸಾಫ್ಟ್ನರ್ ತೊಗೊಂಬಂದು ಮನೆಯೊಳಗೆ ಹಾಕ್ಕೋತಾರೆ. ಆ ಸಾಫ್ಟ್ನರ್ ತೊಗೊಂಬಂದು ಮನೆಯೊಳಗೆ ಹಾಕ್ಕೊಂಡು ನೀರನ್ನು ನಾವು ಫಿಲ್ಟರ್ ಮಾಡಿ ಕುಡಿತೀವಲ್ಲ. ಸಮುದ್ರದಾಗ ಉಪ್ಪು ನೀರಿತ್ತು, ಉಪ್ಪು ನೀರು ಇದ್ದಿದ್ದು ಹೊಳ್ಳಿ ಮ್ಯಾಗಿಂದ ತೆಳಗೆ ಬೀಳ್ಬೇಕಾದ್ರೆ ಮತ್ತೆ ಹೊಳ್ಳಿ ತಾಜಾ ಸಿಹಿ ನೀರಾಗಿ ಭೂಮಿಗೆ ಬರ್ತದ ಅಂತಂದ್ರೆ ಮತ್ತು ಅವ ಹೆಂಗೆ ಫಿಲ್ಟರ್ ಮಾಡಿ ಕಳಿಸಿರ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಹೌದಲ್ಲಪ್ಪ?
ಇದು ಭೂಮಿಯಾಗಿರುವಂಥದ್ದು. ಫಸ್ಟ್ ಇಲ್ಲಿಂದ ಸಮುದ್ರದಾಗ ಉಪ್ಪು ನೀರ, ಉಪ್ಪು ನೀರು ತಗೊಂಡು ಹೋಗಿ ಮ್ಯಾಗಿಂದ ಮತ್ತೆ ತೆಳಗೆ ಬರ್ಬೇಕಾದ್ರೆ ಆತ ಅದನ್ನು ಸಿಹಿ ನೀರು ಮಾಡಿ ಕಳಿಸುವಂಥ ತಾಕತ್ತೈತಲ್ಲ, ಇದು ಪ್ರಕೃತಿಯ ತಾಕತ್ತ. ಅವನು ಇದ್ರೊಳಗೆ ಅಂಥದ್ದೊಂದು ಅದ್ಭುತವಾದಂಥದ್ದನ್ನು ತಯಾರು ಮಾಡ್ಯಾನ ಭಗವಂತ. ತೋಟವ ಬಿತ್ತಿದ ರೆಮ್ಮವರು, ಎಂಥ ತೋಟ! ಇದ್ರೊಳಗೆ ಎಲ್ಲೇ ಎಲ್ಲೇ ಎತ್ತರ ಇರಬೇಕು ಅಲ್ಲಿ ಎತ್ತರ ಮಾಡ್ಯಾನ. ಸಮುದ್ರ ಮಟ್ಟದಿಂದ ನಾವು ಎಷ್ಟು ಎತ್ತರ ಇರಬೇಕು ಅಷ್ಟು ಎತ್ತರದಾಗದೀವಿ. ಕೆಲವು ಸಮುದ್ರ ಮಟ್ಟದಿಂದ ತೆಳಗದಾವ, ಮ್ಯಾಗ್ಲಿಂದನೂ ನೀರು ಬೀಳ್ತದೆ, ಭೂಮಿಯಾಗಿಂದನೂ ನೀರು ಬರ್ತದೆ. ಎಷ್ಟು ವಿಚಿತ್ರ ನೋಡ್ರಿ, ಕೇಳಿದಾಗ ರೋಮಾಂಚನ ಅನಿಸ್ಬೇಕು. ಹೌದಲ್ಲ, ನಾವೇನು ಮಾಡೀವ್ರಿ, ನಾ ಅದನ್ನು ಮಾಡೀನಿ, ನಾ ಇದನ್ನು ಮಾಡೀನಿ ಅಂತ ಹೇಳ್ಕೊತೀವಿ ನಾವು. ಏನು ಮಾಡೋಕೆ ಸಾಧ್ಯ ಆಗೈತೆ ನಮ್ಮ ಕೈಲಿ? ನಾವೇನು ಗಾಳಿ ಮಾಡೋಕ್ಕಾಗೈತೇನು? ನಾವೇನು ಮತ್ತೊಂದು ಯಾವುದಾದ್ರೂ ನೀರು ಮಾಡೋಕ್ಕಾಗೈತೇನು? ನಾವೇನು ಮತ್ತೊಂದು ಯಾವುದಾದ್ರು ಸೂರ್ಯನ ಮಾಡೋಕ್ಕಾಗೈತೇನು? ಏನು ಮಾಡೋಕ್ಕಾಗೈತೆ? ನಾವು ಎಲ್ಲ ಕೊಟ್ಟಿದ್ರಾಗ ಬಳಕೆ ಮಾಡ್ಕೊಂಡು ನಮಗೆ ಹೆಂಗೆ ಬೇಕು ಹಂಗೆ ಅನುಕೂಲಕ್ಕೆ ತಕ್ಕಂಗೆ ಬದುಕಾಕತ್ತೀವಿ ಒಟ್ಟಾಗಿ. ನಮ್ಮಿಂದ ಏನೂ ಮಾಡೋಕ್ಕಾಗಿಲ್ಲ ಇಲ್ಲಿ, ಏನು ಮಾಡೋಕೆ ಆಗೋದೂ ಇಲ್ಲ. ಮಾಡಬೇಕಾಗಿದ್ದು ಏನಂದ್ರೆ ಭಾಳ ಅಂದ್ರೆ ಒಳ್ಳೇದನ್ನು ಮಾಡಬೇಕಾಗ್ಯದ. ಅವ ಇಟ್ಟಿದ್ದನ್ನು ಅವ ಇಟ್ಟಿದ್ದನ್ನು ಅವ ಕೊಟ್ಟಿದ್ದನ್ನು ಬಳಸ್ಕೊಂಡು ನಾಲ್ಕು ಮಂದಿಗೆ ಅದನ್ನು ಹಂಚಿ ಮತ್ತು ಚಲೋ ಇಟ್ಟು ಹೋಗಾಕೆ ಬಂದವರೇ ಹೊರತಾಗಿ ಇದನ್ನು ಕೆಡಿಸಿ ಹೋಗಾಕೆ ನಾವು ಯಾರೂ ಕೂಡ ಬಂದಿಲ್ಲ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಎಷ್ಟು ಚಲೋ ವೈಶಿಷ್ಟ್ಯ ನೋಡ್ರಿ. ನಮ್ಮ ಭೂಮಿ ಒಳಗೆ ಒಂದು ಅದ್ಭುತ ತೋಟ ರೆಡಿ ಮಾಡಿದ. ತೋಟ ರೆಡಿ ಮಾಡಿ ಅಲ್ಲಿ ಯಾರನ್ನ ಕಾಯಕಿಟ್ಟನದ ನಮ್ಮನ್ನೆಲ್ಲ ಮಾಡಿದ, ತಯಾರು ಮಾಡಿದ ಭಗವಂತ. ಮೊದಲು ಮೊದಲು ಪ್ರಾಣಿನ ತಯಾರು ಮಾಡಿದ ಅವ. ಪ್ರಾಣಿನ ತಯಾರು ಮಾಡಿದ. ಪ್ರಾಣಿ ತಯಾರು ಮಾಡಿದ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಭಗವಂತಗೆ. ಅವ ಅಂದ, ಇಟ್ಟೆಲ್ಲ ಚಲೋ ತಯಾರು ಮಾಡಿದೆ ನಾನು, ತಯಾರು ಮಾಡಿದ್ರು ನನ್ನ ಹೊಗಳವ್ರು ಯಾರಿಲ್ಲಲ್ಲ, ನನ್ನ ಪೂಜೆ ಮಾಡೋರು ಯಾರಿಲ್ಲಲ್ಲ, ನನ್ನ ಬಗ್ಗೆ ತಿಳುವಳಿಕೆ ಇಲ್ಲವ್ರು ಯಾರಿಲ್ಲಲ್ಲ ಅಂತ ತಿಳ್ಕೊಂಡು ಇವ್ರನ್ನೆಲ್ಲ ನೋಡಿದ ಮೇಲೆ ಹುಟ್ಟಿದವನ ಮನುಷ್ಯ. ಎದಕ್ಕೆ ಹುಟ್ಟಿಸಿದ್ ನೀವನ್ನ? ನನ್ನ ಬಗ್ಗೆ ಜ್ಞಾನ ಆಗಲಿ ಇವಂಗ ಅಂತ, ನನ್ನ ಬಗ್ಗೆ ಜ್ಞಾನ ಆಗಲಿ ಅಂತ ತಿಳ್ಕೊಂಡು ನಮ್ಮನ್ನು ತೊಂಬಂದು ಹುಟ್ಟಿಸಿದ ಮೇಲೆ ಮೊದಲು ಹುಟ್ಟಬೇಕಾದ್ರೆ ನಾವೆಲ್ಲ ನಿನ್ನ ಜ್ಞಾನನ ಮಾಡ್ಕೊತೀವಿ ಅಂತ ಬಂದವ್ರು ನಾವು. ನಾವಿಲ್ಲಿ ಬರ್ಬೇಕಾದ್ರೆ ಯಪ್ಪ ನಿನ್ನ ಬಿಟ್ಟರೆ ಬೇರೆ ಏನಿಲ್ಲ, ನಿನ್ನ ಜ್ಞಾನನ ಮಾಡ್ಕೋತೀವಿ ನಾವಂತ ಈ ಭೂಮಿ ಮೇಲೆ ಬಂದೀವಿ. ಬಂದ ಮೇಲೆ ಚಲೋ ಮಾಡೀವಿ ನೋಡು. ಏ ನಂದೊಂದು ಸ್ವಲ್ಪ ಹೊಲಕ್ಕೆ ಹೋಗ್ಬೇಕ್ರಿ, ಇಲ್ರಿ ನಾವು ಒಂದು ಸ್ವಲ್ಪ ಅಲ್ಲಿ ಬರೋದಿಲ್ಲ ತೋರಿ, ಅವ್ರು ಮಾಡ್ಯಾರ ನಾವು ಯಾಕೆ ಅಲ್ಲಿ ಬರೋನು, ಆ ಕಡೆ ಯಾಕೆ ಹೋಗುನು, ಇಲ್ಲ ಇಲ್ಲ ನನಗೇನು ಸಂಬಂಧ ಇಲ್ಲ ರೀ, ವೀರಭದ್ರೇಶ್ ನನಗೇನು ಸಂಬಂಧ ಇಲ್ಲ ಅಂತ ಒಂದಿಷ್ಟು ಮಂದಿ, ಇಲ್ರಿ ನಮಗೇನದ ಕೇಳಿ ಮಾಡಿಲ್ರಿ ಅಂತ ಒಂದಿಷ್ಟು ಮಂದಿ, ಇಲ್ರಿ ನಮಗೆ ಭಾಳ ತೊಂದರೆ ಅದಾವ್ರಿ ಇದನ್ನು ಬಿಟ್ಟು ಬರೋಕೆ ಆಗೋದಿಲ್ಲ ಅಂತ ಒಂದಿಷ್ಟು ಮಂದಿ. ಇವು ನಮ್ಮ ಆಟ ಇವೆಲ್ಲ. ಇವು ನಾವನ್ನು ನೋಡ್ತಿರ್ತಾನೆ ನಾವು ಭಗವಂತ, ಅವು ಎಷ್ಟು ಚಂದ ಮಾಡಕತ್ತಾರಲ್ಪ ಇವರು, ಇದನ್ನೆಲ್ಲ ನೋಡಿದ ಮೇಲೆ ಅವ ಅಂತಾನ ಮಾಡ್ರಪ್ಪ ಮಾಡ್ರಪ್ಪ ಅಂತ. ನಾಲ್ಕು ಮಂದಿ ಬಂದಾಗ ಖುಷಿ ಆಗೋದಿಲ್ಲ ಭಗವಂತ. ಯಾವಾಗ ಖುಷಿ ಆಕ್ಕನಂತ ಮಾಡ್ರಿ ನೀವು? ನಿಮ್ಮ ಮನ್ಯಾಗ ಲಗ್ನ ಇರ್ತೈತೆ ಅಂತ ತಿಳ್ಕೊಡ್ರಿ. ನಿಮ್ಮ ಮನ್ಯಾಗ ಲಗ್ನ ಇದ್ದಾಗ ಮನ್ಯಾಗ ಲಗ್ನ ಇರ್ತೈತಿ, ಒಬ್ಬ ಶಟ್ಕೊಂಡು ಮನೆ ಬಿಟ್ಟು ಹೊರಗೆ ಹೋಗಿರ್ತಾನೆ, ಶಟ್ಕೊಂಡು ಮನೆ ಬಿಟ್ಟು ಹೊರಗೆ ಹೋಗಿರ್ತಾನೆ ಅಣ್ಣ ತಮ್ಮನ ಲಗ್ನಕ್ಕೆ ಬರಂಗಿಲ್ಲ ಅಕ್ಕಿ ಕಾಳು ಹಾಕಕ್ಕೆ. ಲಗ್ನ ಭಾಳ ಚಲೋ ಆಕೈತಿ, ಏನು ಅಗದಿ ಚಲೋ ಗಾಡಿ ಕೊಟ್ಟಾರ ವರದಕ್ಷಿಣೆಗೆ, ಮತ್ತೊಂದು ಕೊಟ್ಟಾರ, ಮುಗ್ದೊಂದು ಕೊಟ್ಟಾರ, ಎಲ್ಲ ಮಾಡ್ಯಾರ. ಎಲ್ಲ ಕೊಟ್ಟ ಮೇಲೆ ಮರುದಿವ್ಸ ಹೆಂಗಾತು ಲಗ್ನ ಅಂತ ಅವ್ರ ತಾಯಿ ಕೇಳಕ್ಕೆ ಹೋಗ್ರಿ ನೀವು. ಅವಾಗ ಆಕೆ ಒಂದು ಮಾತಂತಾರೆ, ಎಲ್ಲ ಚಲೋ ಆತ್ರಿ, ಎಲ್ಲ ಚಲೋ ಆತು. ಅವೊಬ್ಬ ಏನು ಶಟ್ಕೊಂಡು ಹೋಗ್ಯಾನಲ್ರಿ ಅವ್ರ ಅಣ್ಣ, ಅವೊಂದು ಎರಡು ಬಂದು ಅಕ್ಕಿ ಕಾಳು ಹಾಕಿಬಿಟ್ಟಿದ್ದ ಅಂದ್ರೆ ಏನು ನನ್ನ ಮನಸ್ಸಿಗೆ ಆನಂದ ಆಕಿತ್ತಂತ ಅಂತಾರಲ್ರಿ ಅವ್ರ ತಂದೆ ತಾಯಿ ಅವ್ರು ಅಂತಾರಲ್ಲಪ್ಪ.
ಎಲ್ಲ ಅಕ್ಕಿ ಕಾಳು ಚಲೋ ಆಗ್ಯಾವು, ಊಟ ಚಲೋ ಆಗೈತಿ, ಚಲೋ ಕನ್ಯೆ ಸಿಕ್ಕೈತಿ, ಎಲ್ಲ ಸಿಕ್ಕೈತಿ. ಆದ್ರೆ ಯಾವಾಗ ಒಂದಿಷ್ಟು ಇದ್ದ ಹಿರಿಯ ಮಗ ಚಟ್ಕೊಂಡು ಹೋದಾವ, ಅಕ್ಕಿ ಕಾಳು ಹಾಕಾಕ ಲಗ್ನಕ್ಕೆ ಬರಲಿಲ್ಲ ಅಂದ್ರೆ ಅವ್ರ ತಂದೆ ತಾಯಿ ಏನಂತಾರಂದ್ರೆ, ಅವರು ಅಂತಾರೆ ಏನಂತ, ಏನು ಎಲ್ಲ ಚಲೋ ಆತ್ರಿ, ಊಟದ ಚಲೋ ಆತು, ಎಲ್ಲ ವರದಕ್ಷಿಣೆ ಚಲೋ ಕೊಟ್ಟಾರ, ಕಾರ್ ಕೊಟ್ಟಾರ, ಮನೆತನ ಚಲೋ ಐತಿ, ಎಲ್ಲ ಚಲೋ ಐತಿ, ಜಗ್ ಮಂದಿನೂ ಬಂದಾರ. ಆದ್ರೆ ಅವ ಏನು ಮನ್ಯಾಗಿದ್ದ ಒಬ್ಬ ಹೋಗ್ಯಾನ ನೋಡ್ರಿ, ಅವ ಒಬ್ಬ ಬಂದು ನಾಲ್ಕು ಅಕ್ಕಿ ಕಾಳು ಹಾಕಿದ್ದ ಅಂದ್ರೆ ನಮ್ಗೆ ಎಷ್ಟು ಖುಷಿ ಆಕಿತ್ರ ಅಂತ ಮನ್ಯಾಗಿದ್ದ ತಂದೆ ತಾಯಿಗಳು ಹೆಂಗೆ ಅನ್ಕೊಂತಾರ, ಹಂಗೆ ಒಳಗಿದ್ದು ವೀರಭದ್ರೇಶ್ವರ ನಾಳೆ ಅನ್ಕೊಂತಾನ. ಇವು ಬಂದವ್ರ ಬಗ್ಗೆ ಅವ ಅನ್ಕೊಳಂಗಿಲ್ಲ. ಎಲ್ಲವೂ ಬಂದವು ಕರೆ ರೀ, ಇನ್ನೊಂದಿಷ್ಟು ಏನು ಮನ್ಯಾಗ ಕುಂತಾವಲ್ಲ ಅವನ್ ನಾಲ್ಕು ಇಲ್ಲೇ ಬಂದು ಕುಂತು ಬಿಟ್ಟಿದ್ರೆ ನನಗೆ ಎಷ್ಟು ಖುಷಿ ಆಕಿತ್ತಲ್ಲ ಅಂತ ಅವನು ವೀರಭದ್ರೇಶ್ ಅನ್ಕೊಂತಾನ. ಹೊಡ್ರಿ ಒಮ್ಮೆ ಜೋರು ಚಪ್ಪಾಳೆ ಅವ್ರು ಕೇಳೋ ಹಂಗೆ. ನೀವು ಮತ್ತೆ ಅವ್ರ ಮನೆ ಮುಂದೆ ಹೋಗೋ ಮುಂದೆ ಒಮ್ಮೆ ನಾಳೆ ಚಪ್ಪಾಳೆ ಹೊಡೆದ ಹೋರಿ, ಯಾರು ಬಂದಿಲ್ಲಲ್ಲ ಅವ್ರ ಮನೆ ಮುಂದೆ ಒಂದು ಚಪ್ಪಾಳೆ ಹಿಡ್ಬೇಕು ಹಿಂಗೆ. ಅಂತಹ ಅದ್ಭುತ ತೋಟ ಮಾಡಿಕೊಂಡು ಆ ತೋಟದೊಳಗೆ ಗಂಡು ಮಾಡಿದ, ಹೆಣ್ಣು ಮಾಡಿದ, ಎಲ್ಲರನ್ನು ತಯಾರು ಮಾಡಿಬಿಟ್ಟ. ಈ ತೋಟ ಕಾಯಕ್ಕೆ ಯಾರು ನಿಟ್ಟಾನಂದ್ರೆ ಕಾವ ಕೊಟ್ಟರು ಜವನರು, ಕಾಲ ಮತ್ತು ಕರ್ಮ ಇವರಿಬ್ಬರ ಕೈಯಾಗಿ ಈ ತೋಟ ಕೊಟ್ಟಾನಂತ. ಯಾರು ಇವ್ರು ಮೀರಿ ಹೋದವ್ರು ಅಂತ ಮಾಡ್ರಿ ನೀವು ಜಗತ್ತಿನಾಗ? ಏ ಇಲ್ರಿ, ಯಮಧರ್ಮನಿಂದ ಪಾರಾಗಿ ಬಂದಿನ ಅನ್ನೋರು ಯಾರು ಅದಾರ ನೀ ಭೂಮಿ ಮೇಲೆ? ಒಟ್ಟ ಅವನ ಕೈಯಾಗ ಸಿಕ್ಕಿಲ್ಲ ನೋಡ್ರಿ ಅಂದ್ರೆ ನಾವು ಮಾಡಿರುವಂಥ ತೋಟದಾಗ ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೋದು ಒಂದೇನಾರು ಕದ್ಕೊಂಡು. ಆದ್ರೆ ಈ ತೋಟ ಬಿಟ್ಟು ಕದಲಾರ್ದಂಗೆ ಇವನು ಪಾರಾಗಿ ಹೋಗಾಕ ಬರ್ಲಾರ್ದಂಗೆ ಇಟ್ಬಿಟ್ಟಾನ. ಎಲ್ಲ ಕಾಲ ಮತ್ತು ಕರ್ಮದೊಳಗೆ ಸಿಕ್ಕ ಎಲ್ಲರೂ ತಿಳ್ಗಬೇಕ ನಾವು. ಕಾ.